ನಮಸ್ಕಾರ. ಕರ್ನಾಟಕದಲ್ಲಿ ಆಲ್ಮೋಸ್ಟ್ ಎಲ್ಲ ರೈತರದ್ದು ಜಮೀನು ವಿಸ್ತೀರ್ಣದಲ್ಲಿ ಹೆಚ್ಚು ಕಡಿಮೆ ಇದ್ದೇ ಇರುತ್ತೆ. ಅದನ್ನು ಸರಿ ಹೇಗೆ ಮಾಡ್ಕೋಬಹುದು ಮತ್ತು ಜಮೀನಿನ ನಕ್ಷೆ ತಪ್ಪಾಗಿದ್ದಾಗ ಹೊಲದ ನಕ್ಷೆ ಸರಿ ಮಾಡುವುದು ಹೇಗೆ, ಜೊತೆಗೆ ಪೋಡಿ ರದ್ದು ಹೇಗೆ, ಈ ಒಂದು ಪೋಡಿ ರದ್ದು ಪ್ರೊಸೆಸ್ ಯಾವ ರೀತಿ ಇರುತ್ತೆ, ಅತಿ ಮುಖ್ಯವಾಗಿ ಜಮೀನಿನ ಇಂಪಾರ್ಟೆಂಟ್ ಡಾಕ್ಯುಮೆಂಟ್ ಆಕಾರ ಬಂದು ಸಹ ತಪ್ಪಾಗಿದ್ದರೆ ಅದನ್ನು ಸರಿ ಮಾಡುವುದು ಹೇಗೆ, ಈ ಒಂದು ಸಮಸ್ಯೆ ಲಕ್ಷಾಂತರ ರೈತರದ್ದು ಇದ್ದು ಇದನ್ನು ನೋಡಿರ್ತೀರ ನೀವು. ಇದನ್ನು ಹೊರತುಪಡಿಸಿ ಅನುಭೋಗ ಅಂದರೆ ರೈತರ ಕಬ್ಜೆಯಲ್ಲಿರುವ ಜಮೀನು ಅದಲು ಬದಲಾಗಿರುವಂಥದ್ದು ಸಹ ನೀವು ನೋಡಿರ್ತೀರ. ಮೂಲ ಸರ್ವೆ ನಂಬರ್ಗೆ ಕೊಡಲಾಗುವ ಹಿಸ್ಸಾ ಕ್ರಮ ಸಂಖ್ಯೆಗಳು ಅದಲು ಬದಲಾಗುವ ಸಾಧ್ಯತೆ ಇದ್ದಿರುತ್ತೆ. ಇದಕ್ಕೆಲ್ಲ ಪರಿಹಾರ ಏನು? ಇಂತಹ ಸಂದರ್ಭದಲ್ಲಿ ರೈತರು ಏನು ಮಾಡಬೇಕು, ಎಲ್ಲಿ ಹೋಗಿ ತಮ್ಮ ಜಮೀನಿನ ದಾಖಲೆಗಳು ಸರಿಪಡಿಸಿಕೊಳ್ಳಬಹುದು, ಇದರ ಪ್ರೊಸೆಸ್ ಯಾವ ರೀತಿ ಇರುತ್ತೆ ಎಂಬುದನ್ನು ಸ್ಟೆಪ್ ಬೈ ಸ್ಟೆಪ್ ಹೇಳುತ್ತೇವೆ. ಈ ವಿಡಿಯೋ ಪೂರ್ತಿಯಾಗಿ ನೋಡಿ. ಅದರಂತೆ ಹೆಚ್ಚಿನ ರೈತರಿಗೆ ಅನುಕೂಲವಾಗಲು ದಯವಿಟ್ಟು ವಿಡಿಯೋ ಶೇರ್ ಮಾಡಿ. ಇಲ್ಲಿ ಹೇಳ್ತಾ ಇರುವಂಥ ಉದಾಹರಣೆ ನೀವು ಗಮನಿಸಿ, ಈ ಒಂದು ಸಮಸ್ಯೆ ಯಾವ ರೀತಿ ಬರುತ್ತೆ ಅನ್ನೋದು ನಿಮಗೆ ಸುಲಭವಾಗಿ ಅರ್ಥವಾಗುತ್ತೆ. ಈಗಾಗಲೇ ಜಮೀನಿನ ಪೋಡಿ ಮಾಡಿಕೊಂಡಿರುವ ರಾಮಪ್ಪ ಎಂಬ ಒಬ್ಬ ರೈತ, ಆ ರೈತನಿಗೆ ಸರ್ವೆ ನಂಬರ್ 54/1 ಅಂದರೆ 54 ಸರ್ವೆ ನಂಬರ್ನಲ್ಲಿ ಒಂದು ಹಿಸ್ಸಾರಲ್ಲಿ 4 ಎಕರೆ ಜಮೀನು ಇದ್ದಿರುತ್ತೆ ಎಂದು ಭಾವಿಸಿ, ಇದಕ್ಕೆ ಪೂರಕವಾಗಿ ಅವನ ಹತ್ತಿರ ಪಹಣಿ ಇರುತ್ತೆ, ನಕ್ಷೆ ಇರುತ್ತೆ ಮತ್ತು ಆಕಾರಬಂದು ಎಲ್ಲವೂ ಅವನ ಹತ್ರ ಇರುತ್ತೆ. ಆ ಒಂದು ಜಮೀನಿನ ಅವನ ಹೆಸರಲ್ಲೇ ಇದ್ದಿರುತ್ತೆ. ದಿನ ಕಳೆದಂತೆ ಮುಂದೊಂದು ದಿನ ಅವನು ತನ್ನ ಹೊಲವನ್ನು ಮಾರಲು ಇಚ್ಛಿಸುತ್ತಾನೆ. ಸರ್ವೆ ಕಚೇರಿಯಲ್ಲಿ ದಾಖಲೆಗಳು ಪರಿಶೀಲನೆ ಮಾಡಿದಾಗ ಆಕಾರಬಂದ್ ಮತ್ತು ಅವನ ನಕ್ಷೆಯಲ್ಲಿ ವ್ಯತ್ಯಾಸ ಕಂಡುಬರುತ್ತವೆ. ಕೆಲವೊಂದು ದಾಖಲೆಗಳಲ್ಲಿ ವ್ಯತ್ಯಾಸ ಕಂಡು ಬಂದಾಗ ಅವನ ಕಬ್ಜೆಯಲ್ಲಿರುವ ಜಮೀನು ಬೇರೆ ಆಗಿರುತ್ತೆ ಮತ್ತು ಇತ್ತ ಕಡೆ ದಾಖಲೆಯಲ್ಲಿರುವುದು ಜಮೀನು ಸಹ ಬೇರೆ ಆಗಿರುತ್ತೆ. ಇಂಥ ಸಂದರ್ಭಗಳಲ್ಲಿ ಜಮೀನು ಮಾರಲು ಬರುವುದಿಲ್ಲ. ಇದನ್ನೆಲ್ಲ ನಾವು ಅರ್ಥ ಮಾಡಿಕೊಳ್ಳಬೇಕು. ಹಾಗಾದರೆ ಇದಕ್ಕೆ ಪರಿಹಾರ ಇಲ್ಲವೇ? ಖಂಡಿತವಾಗಿಯೂ ಇದೆ. ಇದಕ್ಕೆ ಪೋಡಿ ರದ್ದುಪಡಿಸುವಿಕೆ ಎಂದು ಕರೆಯುತ್ತಾರೆ ಇಂಥ ಸಂದರ್ಭದಲ್ಲಿ, ಅಥವಾ ಜಮೀನು ಒಟ್ಟುಗೂಡಿಸುವಿಕೆ ಅಂತಲೂ ಸಹ ಕರೆಯುತ್ತಾರೆ. ಹಾಗಾದರೆ ಬನ್ನಿ, ಜಮೀನು ಪೋಡಿ ಆಗಿರೋದನ್ನು ರದ್ದುಪಡಿಸಬೇಕಾದರೆ ಏನು ಮಾಡಬೇಕು, ಅರ್ಜಿ ಎಲ್ಲಿ ಹಾಕಬೇಕು, ಯಾವ ದಾಖಲೆಗಳು ಬೇಕು ಅನ್ನೋದನ್ನು ನೋಡೋಣ. ಮೊಟ್ಟ ಮೊದಲನೇದಾಗಿ ರೈತರು ಏನು ಕೆಲಸ ಮಾಡಬೇಕು ಅಂತಂತಂದರೆ, ಹೊಲದ ಸರ್ವೆ ನಂಬರ್ನಲ್ಲಿ ಬರುವ ಎಲ್ಲ ಹಿಸ್ಸಾ ಸಂಖ್ಯೆಗಳ ಪಹಣಿ ಪತ್ರಗಳು ನೀವು ತೆಗೆದುಕೊಳ್ಳಬೇಕು ಮತ್ತು ಸರ್ವೆ ಕಚೇರಿಯಲ್ಲಿ ಸಿಗುವ ಆ ಒಂದು ಸರ್ವೆ ನಂಬರಿನ ಆಕಾರ ಬಂದು ಸಹ ತೆಗೆದುಕೊಳ್ಳಬೇಕು. ಜೊತೆಗೆ ನಕ್ಷೆ ಸಹ ತೆಗೆದುಕೊಳ್ಳಿ. ಹಾಗೆ ಇದರ ಜೊತೆಗೆ ಸರ್ವೆ ನಂಬರ್ನಲ್ಲಿ ಬರುವ ಎಲ್ಲ ಮಾಲೀಕರ ಅಂದರೆ ಜಮೀನಿನ ಮಾಲೀಕರ ಆಧಾರ್ ಕಾರ್ಡ್ ಸಹ ನೀವು ತೆಗೆದುಕೊಳ್ಳಬೇಕು. ಈ ಎಲ್ಲ ದಾಖಲೆಗಳು ನೀವು ರೆಡಿ ಮಾಡ್ಕೋಬೇಕು. ಇವೆಲ್ಲ ದಾಖಲೆಗಳು ರೆಡಿ ಮಾಡಿಕೊಂಡ ನಂತರ ತದನಂತರ ನೀವು ಏನು ಮಾಡಬೇಕಂತಂದರೆ ತಹಸೀಲ್ದಾರ್ ಅಥವಾ DDLR ಅಥವಾ ADLR ಅವರಿಗೆ ಒಂದು ಅರ್ಜಿ ಬರೆಯಬೇಕಾಗುತ್ತೆ. ಆ ಒಂದು ಅರ್ಜಿ ಹೇಗೆ ಬರೆಯಬೇಕು ಎಂಬುದನ್ನು ಉದಾಹರಣೆ ಸಹಿತ ಹೇಳುತ್ತೇವೆ, ಕೇಳಿ.
ಗೆ ಅಂತ ಬರೆದು ಲೆಫ್ಟ್ ಸೈಡ್ನಲ್ಲಿ ತಹಸೀಲ್ದಾರರು ನಿಮ್ಮ ತಾಲೂಕಿನ ಹೆಸರು ಹಾಗೂ ಜಿಲ್ಲೆ ಹೆಸರು ಬರೆಯಿರಿ. ವಿಷಯ ಪೋಡಿಯಾದ ಜಮೀನು ರದ್ದುಪಡಿಸುವ ಕುರಿತು, ಈ ರೀತಿಯಾಗಿ ನೀವು ವಿಷಯ ಬರೆಯಿರಿ. ಈ ಮೂಲಕ ತಮ್ಮಲ್ಲಿ ವಿನಂತಿಸಿಕೊಳ್ಳುವುದೇನೆಂದರೆ, ನಾನು ಬರೆದು ನಿಮ್ಮ ಹೆಸರು, ನಿಮ್ಮ ತಂದೆ ಹೆಸರು ಬರೆದು ಹಾಗೆ ನಿಮ್ಮ ಗ್ರಾಮದ ಹೆಸರು ಬರೆಯಿರಿ. ಈ ಗ್ರಾಮದ ನಿವಾಸಿಯಾಗಿದ್ದು ಈ ಗ್ರಾಮದ ಸರ್ವೆ ನಂಬರ್, ನಿಮ್ಮ ಸರ್ವೆ ನಂಬರ್ ಮತ್ತು ಹಿಸ್ಸಾ ಕ್ರಮಾಂಕ ಬರೆದು ಅದರಲ್ಲಿ ಎಷ್ಟು ಎಕರೆ ಜಮೀನು ಇದೆ, ಇಷ್ಟು ಎಕರೆ ಜಮೀನು ನನ್ನ ಹೆಸರಿಗೆ ಇದ್ದಿರುತ್ತೆ. ನಮ್ಮ ಹೊಲದ ದಾಖಲೆಗಳು ಪರಿಶೀಲಿಸಿದಾಗ ನಮಗೆ ವ್ಯತ್ಯಾಸ ಕಂಡು ಬರುತ್ತಿದೆ. ನನ್ನ ಅನುಭೋಗದಲ್ಲಿ ಇರುವ ಜಮೀನುವೇ ಬೇರೆಯಾಗಿದೆ ಮತ್ತು ದಾಖಲೆಯಲ್ಲಿ ಇರುವುದು ಜಮೀನು ಬೇರೆಯಾಗಿದೆ. ಇದರಿಂದ ಬ್ಯಾಂಕ್ ಸಾಲ ಸೇರಿದಂತೆ ಹಲವು ಸೌಲಭ್ಯಗಳು ತೆಗೆದುಕೊಳ್ಳಲು ಆಗುತ್ತಿಲ್ಲ, ಸಾಧ್ಯವಾಗುತ್ತಿಲ್ಲ. ಆದ್ದರಿಂದ ಪೋಡಿಯಾದ ಜಮೀನಿನ ದಾಖಲೆಗಳು ರದ್ದುಪಡಿಸಿ ಹೊಸದಾಗಿ ಪುನಃ ಅಳತೆ ಮಾಡಿ ಹೊಸ ದಾಖಲೆಗಳು ತಯಾರಿಸಿ ಕೊಡಬೇಕೆಂದು ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತಿದ್ದೇನೆ. ಇದರಲ್ಲಿ ರೈಟ್ ಸೈಡ್ ಬಾಟಮ್ನಲ್ಲಿ ಇಂತಿ ನಿಮ್ಮ ಹೆಸರು ಬರೆದು ನಿಮ್ಮ ಹೆಸರು ಬರೆಯಿರಿ. ಹಾಗೆ ಲೆಫ್ಟ್ ಸೈಡ್ ಕೆಳಗಡೆ ಬಾಟಮ್ನಲ್ಲಿ ಲಗತ್ತುಗಳು ಬರೆದು ಯಾವ್ಯಾವ ದಾಖಲೆಗಳು ನೀವು ಲಗತ್ತಿಸಿರ್ತೀರ ಆ ದಾಖಲೆಗಳ ಹೆಸರು ಬರೆಯಿರಿ. ಆ ರೈತರ ಪಹಣಿ ಆಗಿರ್ಬೋದು, ಆಕಾರಬಂದ ನಕ್ಷೆ ಆಗಿರ್ಬೋದು, ಅದರ ಜೊತೆಗೆ ರೈತರದ ಆಧಾರ್ ಕಾರ್ಡ್ ಸಹ. ಈ ರೀತಿಯಾಗಿ ನೀವು ಒಂದು ಅರ್ಜಿ ಬರೆದು ಎಲ್ಲ ದಾಖಲೆಗಳು ಅದಕ್ಕೆ ನೀವು ಲಗತ್ತಿಸಿ ನಿಮ್ಮ ತಹಸೀಲ್ದಾರ್ ಕಚೇರಿಗೆ ಹೋಗಿ ಕೊಟ್ಟು ಸಹ ರಸೀದಿ ಪಡೆದುಕೊಳ್ಳಬೇಕು. ಇವಾಗ ಅರ್ಜಿ ಸಲ್ಲಿಸಿದ ನಂತರ ಮುಂದಿನ ಪ್ರೊಸೆಸ್ ಯಾವ ರೀತಿ ಇರುತ್ತೆ ಅದನ್ನು ಸಂಕ್ಷಿಪ್ತವಾಗಿ ತಿಳಿದುಕೊಳ್ಳೋಣ. ತಹಸೀಲ್ದಾರ್ ಕಚೇರಿಯಿಂದ ನಿಮ್ಮ ಕಡತವು ಅಂದರೆ ನೀವು ಕೊಟ್ಟಿರುವಂಥ ದಾಖಲೆಗಳು ಸರ್ವೆ ಕಚೇರಿಗೆ ಹೋಗುತ್ತವೆ. ಅಲ್ಲಿಂದ ಸಂಬಂಧಪಟ್ಟ ಸರ್ವೇಯರ್ ಅಥವಾ ಸೂಪರ್ವೈಸರ್ ಆಗಲಿ ಅಥವಾ EDLR ಆಗಲಿ ಅವರು ನೀವು ಕೊಟ್ಟಿರುವಂಥ ಎಲ್ಲ ದಾಖಲೆಗಳು ಪರಿಶೀಲನೆ ಮಾಡಿ ಪರಿಶೀಲನೆಗೆ ಯೋಗ್ಯವಿದ್ದರೆ ಅದನ್ನು ಮುಂದಿನ ಕ್ರಮಕ್ಕಾಗಿ ಜಿಲ್ಲಾ ಕೇಂದ್ರದಲ್ಲಿರುವ DDLR ಅವರ ಕಚೇರಿಗೆ ವರ್ಗಾಯಿಸುತ್ತಾರೆ, ಅಂದರೆ ಕಳಿಸಿಕೊಡುತ್ತಾರೆ. ನಂತರ ನಿಮಗೆ ಸಂಬಂಧಪಟ್ಟ ರೈತರೆಲ್ಲರೂ ಅಲ್ಲಿಗೆ ಹೋಗಿ, ಎಲ್ಲಿ DDLR ಅವರ ಕಚೇರಿಗೆ ಹೋಗಿ ತಮ್ಮ ಹೇಳಿಕೆ ಮತ್ತು ಒಪ್ಪಿಗೆ ಕೊಟ್ಟರೆ ಅಲ್ಲಿಂದ ಅನುಮೋದನೆಯಾಗಿ ಆದೇಶ ಹೊರಡಿಸುತ್ತಾರೆ. ನಂತರ ಭೂಮಿ ಕೇಂದ್ರದ ಮೂಲಕ ಮುಟೇಷನ್ ಆಗಿ ನಿಮ್ಮ ಕೆಲಸ ಕಾರ್ಯಗತವಾಗುತ್ತೆ. ಅತಿ ಮುಖ್ಯವಾಗಿ ಪೋಡಿ ರದ್ದುಪಡಿಸುವಾಗ ನೀವು ಗಮನಿಸಬೇಕಾದ ಯಾವ ಯಾವ ಅಂಶಗಳು ಗಮನಿಸಬೇಕು ಅದನ್ನು ಗಮನವಿಟ್ಟು ಕೇಳಿ. ಒಂದನೆಯದು, ಒಂದು ಸರ್ವೆ ನಂಬರ್ನಲ್ಲಿ ಹಲವು ಮಂದಿ ರೈತರು ಬರಬಹುದು. ಇವರೆಲ್ಲರ ಸಹಮತಿ ಅನುಮತಿ ಬೇಕಾಗುತ್ತೆ. ಹಾಗಂತ ಇವರ ಒಪ್ಪಿಗೆ ಇಲ್ಲದೆ ಆಗುವುದಿಲ್ಲ ಎಂದು ನೀವು ತಿಳಿದುಕೊಳ್ಳಬೇಡಿ. ಖಂಡಿತವಾಗಿಯೂ ಅವರ ಸಹಕಾರ ಇಲ್ಲದೆಯೂ ಆಗುತ್ತೆ. ಆದರೆ ಅದಕ್ಕಿರುವ ನಿಯಮಗಳು ಬೇರೆಯಾಗಿರುತ್ತವೆ. ಅದರಂತೆ ಸ್ವಲ್ಪ ಹೆಚ್ಚಿಗೆ ಸಮಯ ತೆಗೆದುಕೊಳ್ಳಬಹುದು. ಏಕೆಂದರೆ ವಾಸ್ತವಿಕ ಸ್ಥಿತಿ ಆ ಒಂದು ಪರಿಶೀಲಿಸಲು ಅಕ್ಕಪಕ್ಕದ ರೈತರಿಗೆ ನೋಟಿಸ್ ಜಾರಿ ಮಾಡಬಹುದು, ಅಥವಾ ಆ ಒಂದು ಸ್ಥಳಕ್ಕೆ ಪುನಃ ಅಳತೆ ಮಾಡಿಸಲು ಬರಬಹುದು, ಅಥವಾ ರೆವಿನ್ಯೂ ಅಧಿಕಾರಿಗಳ ವರದಿ ಕೇಳಬಹುದು. ಎರಡನೇದು, ಅರ್ಜಿಯನ್ನು ಸಂಬಂಧಿಸಿದ ಸರ್ವೆ ಕಚೇರಿಗೆ ಹೋಗಿ ಅಲ್ಲಿಯೂ ಸಹ ಸಲ್ಲಿಸಬಹುದು. ಮೂರನೇದು, ಕಡತಗಳು ಅಂದರೆ ದಾಖಲೆಗಳು ಹೆಚ್ಚಿನ ಹಿನ್ನೆಲೆಯಲ್ಲಿ ಅಥವಾ ತ್ವರಿತವಾಗಿ ಬಗೆಹರಿಸಲು ಇತ್ತೀಚೆಗೆ ಪೋಡಿ ರದ್ದುಪಡಿಸುವ ಅಧಿಕಾರವನ್ನು ಸರ್ವೆ ಕಚೇರಿಯ ADLR ಅವರಿಗೆ ವಹಿಸಲಾಗಿದೆ ಎಂದು ತಿಳಿದು ಬಂದಿದೆ.
ನಾಲ್ಕನೇದು, ಪೋಡಿ ರದ್ದುಗೊಂಡ್ರೆ ಪ್ರತ್ಯೇಕ ನಕ್ಷೆ ಇರೋದಿಲ್ಲ. ಇದು ನಿಮ್ಮ ಗಮನದಲ್ಲಿರಲಿ. ಪೂರ್ಣ ಸರ್ವೆ ನಂಬರಿನ ಮಾತ್ರ ನಕ್ಷೆ ಇದ್ದಿರುತ್ತೆ. ಮತ್ತೊಮ್ಮೆ ನೀವೇನು ಮಾಡ್ಬೇಕಂತಂದರೆ, ನಿಮ್ಮ ಒಂದು ಭಾಗದ, ಅಂದರೆ ನಿಮ್ಮ ಒಂದು ಹಿಸ್ಸಾ ಕ್ರಮ ಸಂಖ್ಯೆದ ಅಥವಾ ನೀವು ಅನುಭೋಗದಲ್ಲಿರುವ ಜಮೀನಿಗೆ ಪ್ರತ್ಯೇಕ ನಕ್ಷೆ ತಯಾರಿಸಲು ತಾತ್ಕಾಲ ಪೋಡಿಗೆ ಅರ್ಜಿ ಹಾಕಬೇಕಾಗುತ್ತೆ. ಇಲ್ಲಿ ನಿಜ ಹೇಳಬೇಕಾದ್ರೆ ಪೋಡಿ ರದ್ದುಪಡಿಸಿ ತಮ್ಮ ಜಮೀನುಗಳಿಗೂ ಹೊಸ ದಾಖಲೆ ತಯಾರಿಸಿಕೊಳ್ಳಬೇಕೆಂದರೆ ಸ್ವಲ್ಪ ಹೆಚ್ಚು ಸಮಯ ತೆಗೆದುಕೊಳ್ಳುತ್ತೆ. ಏಕೆಂದರೆ ಜಮೀನಿಗೆ ಹೊಸದಾಗಿ ಅಳತೆ ಮಾಡಬೇಕು, ಅದರಂತೆ ಪ್ರತ್ಯೇಕ ಭಾಗಗಳಿಗೆ ನಕ್ಷೆ ಸಹಿತ ಆಕಾರಬಂದ್ ಸೇರಿದಂತೆ ಎಲ್ಲ ದಾಖಲೆಗಳು ಹೊಸದಾಗಿ ತಯಾರಿಸಬೇಕಾಗಿರುವುದರಿಂದ ಇಲ್ಲಿ ಸ್ವಲ್ಪ ಹೆಚ್ಚಿನ ಸಮಯ ತೆಗೆದುಕೊಳ್ಳುತ್ತೆ. ಸರ್ವೆ ಮತ್ತು ಕಂದಾಯ ಇಲಾಖೆಗೆ ಸಂಬಂಧಪಟ್ಟ ಹಲವಾರು ವಿಡಿಯೋಗಳು ಮಾಡಿದ್ದೇವೆ. ಎಲ್ಲ ವಿಡಿಯೋಗಳ ಲಿಂಕ್ಸ್ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀವಿ, ದಯವಿಟ್ಟು ನೋಡಿ, ಹಾಗೆ ರೈತರಿಗೆ ಶೇರ್ ಮಾಡಿ, ಅವರಿಗೆ ಅನುಕೂಲವಾಗಲಿ. ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.